ಚುನಾವಣೆಯಲ್ಲಿ ಅಧ್ಯಕ್ಷ ಚುನಾವಣೆ ನಡೀತಾ ಇತ್ತು, ಬಹಳ ನೀಟಾಗಿ ನಡೀತಾ ಇತ್ತು. ಆದ್ರೂ ಅವರು ನಮ್ಮ ಎಲ್ಲ ಒಂದೇ ಪಾರ್ಟಿ JDS ನವರೇ ಇದ್ದಿದ್ದು. ಅದಕ್ಕೆ ನಾನು ಕೇಳಿದೆ ಅವ್ರನ್ನ, ಇಲ್ಲ ನನ್ಗೊಂದು ಅವಕಾಶ ಕೊಡ್ರಿ, 30 ವರ್ಷದಿಂದ ನಾನು ಇದ್ರಲ್ಲಿ ದುಡ್ದಿದ್ದೀನಿ ಕೇಳಿದೆ. ಆದ್ರೂ ಅವರು ನನ್ಗ ಈ ಕೊಡ್ತೀನಿ ಕೊಡ್ತೀನಿ ಅನ್ಕೊಂಡು ಕೊಟ್ಟಿಲ್ಲ ಅವರು. ಆಮೇಲೆ ಆಯ್ತು ಅಂತ ಹೇಳಿ ನಾನು ವಿರೋಧವಾಗಿ ಹಾಕ್ದೆ, ನಾನು ಅಪ್ಲಿಕೇಶನ್ ಹಾಕ್ದೆ. ಅಪ್ಲಿಕೇಶನ್ ಹಾಕಿದ್ರೆ ಅವರು ಈಗೆಲ್ಲ ನಾನು ನನ್ನ ಪರವಾಗಿ ಕೆಲವು ಮೆಂಬರ್ಸ್ ಎಲ್ಲ ಇದ್ರು. ಹಂಗಾಗಿ ಈಗ ಆ ಮೆಂಬರ್ಸ್ ಎಲ್ಲ ಇನ್ನು ವೋಟ್ ಮಾಡ್ಬಿಡ್ತಾರೆ, ಇನ್ನ ಹೈಲೈಟ್ ಆಗದೆ ಅಂತ ಹೇಳ್ಬಿಟ್ಟು ಕೆಲವು ಮೆಂಬರ್ಸ್ ನ ಜೆಂಟ್ಸ್ ನ ಕಿಡ್ನಾಪ್ ಮಾಡ್ಯಾವ್ರೆ ನಮ್ಮ ಮುಖಂಡರು.
ನಮ್ಮ JDS ಮುಖಂಡರು.
ನಮ್ಮ JDS ಮುಖಂಡರು ಕಿಡ್ನಾಪ್ ಮಾಡ್ಯಾವ್ರೆ.
ದೇವರಾಜಪ್ಪ ಮತ್ತು ರಾಜೇಂದ್ರಪ್ಪ ಅವರು ಇವರಿಬ್ಬರೇ ಮಾಡಿ.
ಅವ್ರು ಮುಖಂಡರು, ಕಾರಹಳ್ಳಿ ಮುಖಂಡರು ಕಿಡ್ನಾಪ್ ಮಾಡ್ಯಾವ್ರೆ.
ಈಗ ನಿಮ್ಗೆ ಪಕ್ಷದಲ್ಲಿ ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ರ ಹೇಳಿದ್ರು?
ಕೊಟ್ಟಿದ್ರು, ನಾವು ಪಕ್ಷದಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು. ಕೊಡ್ತೀನಿ ಅಂತ ಹೇಳಿ ನಮ್ಗ ಈ ತರ ಅದೇನ್ ಆಸೆ ಉಟ್ಕೊಂಡು ಅದೇನ ಯಾಕ ಆ ತರ ಮಾಡಿದ್ರೆ ಏನೋ ಗೊತ್ತಾಗ್ಲಿಲ್ಲ. ಆ ನಿಷ್ಠಾವಂತ ಕಾರ್ಯಕರ್ತರನ್ನ ಒಂದು ಕಡೆಗಣಿಸಿ, ನಮ್ಮನ್ನ ಕಡೆಗಣಿಸಿ, ಒಂದು ಆಮಿಷ ಒಡ್ಡಿ ಅವ್ರಿಗ ಅಧಿಕಾರನ ಸ್ವೀಕರಿಸ ಮಾಡ್ಸವ್ರೆ.
ಪಂಚಾಯತಿ ಹೆಡ್ ಕ್ವಾರ್ಟರ್ ಅವರೇ ಅಧ್ಯಕ್ಷ ಆಗ್ಬೇಕು ಬೇರೆ
ಒಂದು ದೃಷ್ಟಿ. ಆದ್ರೆ ಪಕ್ಕದಳ್ಳಿಯವ್ರನ್ನೇ ಮಾಡಿದ್ದಾರೆ. ಆದ್ರೆ ಬಂದಿರೋದು ಜನರಲ್. ನಾವು ಕೇಳಿದ್ವಿ, ಈ ಸರಿ ನಮ್ಗೆ ಯಾವುದೇ ಒಂದು ಅವಕಾಶ ಸಿಕ್ಕಿಲ್ಲ, ನಮ್ಮ ಊರ್ಗೆ ಇದುವರೆಗೂ ಜನರಲ್ ಬಂದಿಲ್ಲ, ಈ ಸಾರಿ ಏನೋ ಒಂದು ಜನರಲ್ ಬಂದೈತೆ, ಒಂದು ನಮ್ಗೊಂದು 2 ತಿಂಗಳಾದ್ರೂ ನಮ್ಗ ಒಂದು ಅವಕಾಶ ಮಾಡ್ಕೊಡ್ರಿ ಅಂತೇಳಿ ನಾನು ಕೇಳಿದ್ರು ಅವರು ಅದಕ್ಕೆ ಮಾನ್ಯತೆ ಕೊಡ್ಲೇ ಇಲ್ಲ ನಮ್ಮ ಮುಖಂಡರು.
ಕಿಡ್ನಾಪ್
ಅದು ಕಿಡ್ನಾಪ್ ಆಗ ಜನರಲ್ ಇದ್ರು ನಮ್ಮ ಮುಖಂಡರುಗಳೇ ಅಂತ ತಿಳ್ಕೊಂಬಿಟ್ರಿ, ಕಾರಣ ನಮ್ಮ ಮುಖಂಡರುಗಳೇನೆ ಅದನ್ನ ಕಿಡ್ನಾಪ್ ಮಾಡೋದು.
JDS ಮುಖಂಡರುಗಳೇ.
ಈಗ ನಿಮ್ಮ ನಿಲುವೆ ಅಂತ?
ನಮ್ಮ ನಿಲುವೇನಿಲ್ಲ, ನಾವು ಪಾರ್ಟಿಯಲ್ಲಿ ಇರ್ತೀವಿ, ನಾವು ಪಾರ್ಟಿಯಲ್ಲಿ ಇದ್ದು ಓಡಾಡ್ತೀವಿ, ಹೋರಾಡಿ ಅದನ್ನ ನಾವು ಖಂಡಿಸ್ತೀವಿ. ಅದನ್ನೆಲ್ಲ ನಮ್ಮ ಈ ದೌರ್ಜನ್ಯಗಳನ್ನ ನಾವು ಖಂಡಿಸ್ತೀವಿ.
ನಿಮ್ಗೆ ಎಷ್ಟು ಅವಧಿ ಕೊಡ್ಬೇಕು ಅಂತ ಇದ್ರು?
6 ತಿಂಗಳು 7 ತಿಂಗಳು ಐತೆ, ಆ ಅವಧಿ ಕೊಡ್ಬೇಕಾಗಿತ್ತು. ಅವ್ರು ಇಲ್ಲ
2 ತಿಂಗಳು ಕೇಳಿದ್ವಿ ಸರ್ ಅಷ್ಟೇ.
ಅದನ್ನ ಅವರು ನಮ್ಗೆ ಕೊಡ್ಲಿಲ್ಲ. ಅವರು ನನ್ಗ ಬೆಂಬಲವಾಗಿ ನಿಂತಿದ್ರು. ಆ ಒಂದು ಇದಕ್ಕ ಆ ಒಂದು ಟಿ ಆಂಜನಪ್ಪ ಅನ್ನೋರು, ಇಲ್ಲ ನಾನು ಶೇಖರನ್ ಮಾತು ಕೊಟ್ಟಿದ್ದೀನಿ, ಶೇಖರನಿಗೆ ಹಾಕ್ಬೇಕು ಅಂದಿದ್ಕೋಸ್ಕರ ಆ ಮಾತು ಕೇಳಿಸ್ಕೊಂಡು ಆ ವ್ಯಕ್ತಿನೇ ಕಿಡ್ನಾಪ್ ಮಾಡಿದ್ದಾರೆ.
ಹೊಡೆದು ಎತ್ಕೊಂಡು ಹೋಗಿರೋದು. ಹಂಗೆ ಗಲಾಟೆ ಆಯ್ತು.
ಗಲಾಟೆ ಆಯ್ತು. ನಮ್ಮನ್ನು ತಳ್ಸಿ, ನಮ್ಮನ್ನೆಲ್ಲ ನೂಕು ನುಗ್ಲಾಗಿ ಎಲ್ಲ ತಳ್ಸಿ ಇದ್ ಮಾಡಿ ಆ ವ್ಯಕ್ತಿನ ನಮ್ಮ ಮೆಂಬರ್ನ ಎತ್ತಾಕೊಂಡು ಹೋಗಿದ್ದಾರೆ.
ಆ ಸಂದರ್ಭದಲ್ಲಿ ಪೊಲೀಸರು ಯಾರು ಇರ್ಲಿಲ್ಲ?
ಆ ಸಂದರ್ಭದಲ್ಲಿ ಪೊಲೀಸರು ಇಬ್ಬರೇ ಇದ್ದಿದ್ದು. ಆ ಜನ ದಂಡು ಜಾಸ್ತಿ ಇತ್ತು. ಅವರು ಪಾಪ ಅಸಹಾಯಕರಾಗಿ ನಿಂತ್ಕೊಂಡ್ರು ಅಲ್ಲಿ. ಅವರು ಅವಾಯ್ಡ್ ಮಾಡಕ್ ಆಗಿಲ್ಲ.